ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಚಾನಲ್ಗೆ ವಿಡಿಯೋ ನೋಡಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. ತಾಂಬಾ ಲಕ್ಷ್ಮಿ ನೋಡಿ. ಲಕ್ಷ್ಮೀ ದೇವ್ರಿ ಭಾಳ ಚಂದ ಸೀರೆ ಉಡ್ಸ್ಯಾರ ನೋಡ್ರಿ. ಇದು ಫಸ್ಟೇ ಹಾಕಬೇಕಾಗಿತ್ತು ವಿಡಿಯೋ, ಕಾರಣಾಂತರದಿಂದ ಹಾಕೋದಾಗಿಲ್ರಿ. ಫಸ್ಟ್ ಗಾಡಿ ತಗೊಂಡು ಆ ದೇವರಿಗೆ ಹೋಗಿ ಬಂದೇವ್ರಿ, ಮಹಾಲಕ್ಷ್ಮಿ. ದೇವಸ್ಥಾನ ನೋಡತಕ್ಕದೈತಿ ನೋಡ್ರಿ ತಾಂಬಾದಲ್ಲಿ. ಯಾರು ಹೋಗೋರು ಇದ್ರೆ ನೋಡ್ರಿ, ತಾಂಬಾ ದೇವ್ರ ಲಕ್ಷ್ಮಿ ಗುಡಿ ಭಾಳ ಚಂದ ಐತ್ರಿ. ದೇವರ ಆಶೀರ್ವಾದ ತಗೊಂಡು ಬಂದೇವ್ರಿ. ಇಲ್ಲಿ ಕಾಳಿದೇವಿ ಮತ್ತು ಈರಣ್ಣ ದೇವರು ಐತ್ರಿ ಅಲ್ಲಿ ತಾಂಬಾದಲ್ಲಿ. ಈರಣ್ಣ ದೇವ್ರು ನೋಡ್ರಿ, ನಮ್ಮ ಮನೆ ದೇವ್ರಿ ಈರಣ್ಣ. ಅದಕ್ಕೆ ಈಗ ಸನಿ ಒಳಗಂದ್ರೆ ತಾಂಬಾದಲ್ಲಿ ಇದೆ ರೀ ದೇವಸ್ಥಾನ, ಅದಕ್ಕೆ ಅಲ್ಲಿ ಭೇಟಿ ಆದ್ವಿ. ದೇವ್ರಿ ನೋಡ್ರಿ, ಮನು ಶಂಭು ಮಾಡಾತನ. ಹರ್ಷಿತಾ ಮನ್ವಿಕ ದೇವ ದೇವ ಇಬ್ರು ಚಂದ ಮಾಡಲ್ರಿ ಎಲ್ಲರೂ ಹೋದ್ರ ಮಟ್ಟಿದ್ರ. ಮಲ್ಲಿಕಾರ್ಜುನ ಗುಡಿ ರೀ ಇದು ಹೊನ್ನಾಳಿ ಒಳಗೆ. ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ, ಸುಕ್ಷೇತ್ರ ಹೊನ್ನಾಳಿ. ಹೊನ್ನಾಳಿ ರೀ ನಮ್ಮ ತವರು ಮನೆ ಊರು. ಅಲ್ಲಿ ಮಲ್ಲಿಕಾರ್ಜುನ ಗುಡಿ ನೋಡ್ರಿ.
ನೀಡೋ ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ಹರ್ಷಿತಾ ನೋಡ್ರಿ ಏನು ಮಾಡತ್ತ. ಹುಡುಗರಿಗೆ ಹಿಡಿದರೆ ಭಾಳ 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 ಕಠಿಣ ಆಗ್ತದ್ರಿ. ಎಲ್ಲರ ಹೋದ್ರೆ ಬಂದ್ರೆ ಭಾಳ ಭಾಳ ಕಿರಿಕಿರಿ ಮಾಡ್ತಾರೆ. ದೇವಾ ದೇವ, ಬಿದ್ದಾರೇನೋ ಎದ್ದಾರೇನೋ ನೋಡ್ಕೋತ ಕೂಡೋದೇ ಆಗ್ತದೆ. ಎಲ್ಲ ದೇವರ ದರ್ಶನ ಮಾಡಿ ಈಗ ಊರ ಕಡೆಗೆ ಹೊಂಟೇವ್ರಿ. ಹರ್ಷಿತಾ ನೋಡ್ರಿ ಹೆಂಗೆ ಕೈ ಹಿಡ್ಕೊಂಡು ಕೂತ. ಆಕಿ ಎಲ್ಲರೇ ಬೀಳಿಸ್ತೀನಿ ಅಂತಂದು ತಾನು ಕೈ ಹಿಡ್ದ. ಎಲ್ಲ ದೇವರ ದರ್ಶನ ಚೆನ್ನಾಗಾಯ್ತ್ರಿ. ನೋಡಿ, ಯಾರ ಸನಿ ಒಳಗಿದ್ರೆ ಹೋಗಿ ದೇವರ ದರ್ಶನ ಪಡ್ಕೊಂಡು ಬರ್ರಿ ತಾಂಬದಲ್ಲಿ. ಮತ್ತು ಹೊನ್ನಾಳಿಯಲ್ಲಿ ಮಲ್ಲಿಕಾರ್ಜುನ ದೇವ್ರು ಐತ್ರಿ. ಇಲ್ಲಿ ತಾಂಬದಲ್ಲಿ ಲಕ್ಷ್ಮೀ ದೇವರು, ಈರಣ್ಣ ದೇವರು ಇದೆ ನೋಡಿ. ಯಾರು ಸನಿ ಒಳಗಿದ್ರೆ ಹೋಗಿ ಭೇಟಿಯಾಗಿ ಬರ್ರಿ. ನಮಸ್ಕಾರ, ಧನ್ಯವಾದಗಳು.